ಮೆಜೆಸ್ಟಿಕ್ಕಿಂದ ನೀವು ಹೇಳ್ದಂಗೆ ರಾಬರ್ಟ್ವರೆಗೂ, ಕುರುಕ್ಷೇತ್ರದವರೆಗೂ ಸಂಭಾಷಣೆ ಬರೆಯೋದಾದರೆ ರಾಬರ್ಟ್ ಸಿನಿಮಾದಲ್ಲಿ ಹಾಡುಗಳನ್ನ ಬರೆದಿದ್ರಿ. ಸೊ darshan ಅವರ ನೆಕ್ಸ್ಟ್ ಸಿನಿಮಾ ಯಾವುದಾದ್ರೂ ಲೈನಪ್ಸ್ ಇದೆಯಾ? ಪೈಪ್ಲೈನಲ್ಲಿ ವರ್ಕ್ ನಡೀತಾ ಇದೆಯಾ ನೀವು ಅವ್ರು ಮಾಡ್ತಿರ್ತಕ್ಕಂಥ ಸಿನಿಮಾಗಳು?
ಇಲ್ಲಮ್ಮ, ಯಾವುದೂ ಇಲ್ಲ. ಸದ್ಯ ಡೆವಿಲ್ ಸಿನಿಮಾದ್ದು ಅವ್ರು ಶೂಟಿಂಗ್ ಮಾಡ್ತಿದ್ದಾರೆ. ಮಧ್ಯೆ ಏನು ಘಟನೆ ಆಗಿದೆ, ಸರಿ ಹೋಗುತ್ತೆ. ಸದ್ಯಕ್ಕೆ ಏನೂ ಇಲ್ಲ. darshan ಅವರ ಈ ಸಿನಿಮಾವ್ರಿಗೂ ಕೆಲಸ ಮಾಡಿದ್ದೀನಿ, ಗೊತ್ತಿಲ್ಲ.
ಸರ್, ಈ ಕ್ಷಣಕ್ಕೆ ಅದು ಅಪ್ರಸ್ತುತ ಆದರೂ ಕ್ವಶನ್ನು, ಬಟ್ ನೀವು ತುಂಬ ಮೆಜೆಸ್ಟಿಕ್ಕಿಂದ ರಾಬರ್ಟ್ವರೆಗೂ ಹತ್ರದಿಂದ ನೋಡಿದ್ದವರಾಗಿ, ಈ ಥರದ್ದು ಕಾಟೇರವರೆಗೂ ನೋಡಿದವರಾಗಿ ಏನು ಹೇಳ್ತೀರಾ ಸರ್?
ಕಾಟೇರವ್ರಿಗೂ
ಈ ಥರದ ಘಟನೆಯಲ್ಲಿ ಅವರ ಕೈವಾಡ ಇದೆ ಅನ್ಸುತ್ತಾ, ಅಥವಾ ಆ ಥರದ ವ್ಯಕ್ತಿತ್ವ ವ್ಯಕ್ತಿ ಅಲ್ಲ ಅಂತ ಅನ್ಸುತ್ತಾ? ಏನು ಹೇಳ್ತಾರೆ ಸರ್?
ಅಲ್ವಾ, ಮೂಲತಃ ಯಾರೂ ಕೆಟ್ಟವರಲ್ಲ, ಯಾರೂ ಇದಲ್ಲ. ಈಗ ಈ ಘಟನೆ ಬಗ್ಗೆ ಈಗಾಗಲೇ ತುಂಬ ಜನ ತುಂಬ ಥರ ಮಾತಾಡಿದ್ದಾರೆ, ಎಲ್ಲೂ ಆಗಿದೆ. ಈಗೇನು ಅಂತಂದರೆ ನಮ್ಮ ಆಶಯ ಏನು ಅಂದರೆ, ಏನಾಗಿದೆಯೋ ಅದು ಅವ್ರವ್ರಿಗೆ ಗೊತ್ತಿದೆ, ಅದಾಯಿತು, ಅದರ ವಿಮರ್ಶೆ ಬೇಡ. ಆದಷ್ಟು ಬೇಗ ಚಾರ್ಜ್ ಶೀಟು ಏನು ಫೈಲಾಗಿ darshan ಅವರು ಈ ಇದರಲ್ಲಿ ಏನು ಈ ಘಟನೆಯಲ್ಲಿ ಹೆಚ್ಚಿನ ಪಾತ್ರ ಇಲ್ಲ ಅನ್ನೋ ಥರ ಆಗಲಿ ಅಂತ ನಮ್ಮ ಆಶಯ. ಪಾತ್ರ ಇದೆ ಅಂತ ಈಗ ಜಾಹೀರಾಗಿದೆ, ಎಲ್ರಿಗೂ ಗೊತ್ತಿದೆ. ಆದರೆ ಅಂಥ ಒಂದು ಏನು ಕೊಲೆಯಂಥ ಒಂದು ಆಘಾತಕಾರಿ ಅಂತೂ darshan ಮಾಡಿಲ್ಲ ಅನ್ನೋದೇ ನಮ್ಮ ನಂಬಿಕೆ. ಮತ್ತು ಬೇಗ ಹೊರಗಡೆ ಬರಲಿ ಅನ್ನೋದು ಆಶೆ.
ಸರ್, ನೀವು ಯಾವತ್ತೋ ಬರೆದಂಥ ಹಾಡುಗಳು ಅದೇನು ರಿಯಾಲಿಟಿಗೆ ಅವತ್ತಿಗೆ ಸಿನಿಮಾ ಕತೆಗಷ್ಟೇ ಅದು ಸಿಂಕ್ ಆಗಿರುತ್ತೆ. ಬಟ್ ಇವತ್ತಿಗೆ darshan ಅವರು ಜೈಲು ಸೇರಿರೋದ್ರಿಂದ ನಿಮ್ಮ ಸಾಕಷ್ಟು ಸಿನಿಮಾಗಳು ಅಥವಾ ಬೇರೆ ಬೇರೆ ಸಾಹಿತಿಗಳು ಬರೆದಂಥ ಗೀತೆಗಳನ್ನ ಸಿಂಕ್ ಮಾಡಿ ನೋಡಿ ಇವತ್ತು ಅವತ್ತೇ ಬರೆದಿದ್ರು ಅನ್ನುವಂಥ ಮಾತುಗಳು ಆಡ್ತಾ ಇದ್ದಾರೆ. ಇವು ನೋಡ್ಕೊಂಡು ಯೂಟ್ಯೂಬ್ ತೆಗೆದ್ರೆ ಕಮೆಂಟ್ ಸೆಕ್ಷನಲ್ಲಿ ಒಂದಿಷ್ಟು ಕಮೆಂಟ್ಸ್ಗಳಿದ್ದೇ ಇದೆ. ಎಸ್ಪೆಷಲಿ ಮಾತಾಡೋದಾದ್ರೆ ನವಗ್ರಹ ಹಾಡು ಕರೆಕ್ಟಾಗಿ ಸೂಟ್ ಆಗುತ್ತೆ ಅನ್ನುವಂಥ ಕಮೆಂಟಿಗರು ನೆಟ್ಟಿಗರು ಕೂಡ ಹೇಳ್ತಾರೆ. ಇದನ್ನ ನೋಡಿ ಪ್ರಿಡಿಕ್ಷನ್ ಅವತ್ತೇ ಮಾಡಿದ್ರು ಸರ್ರು ಅಂತ. ಬಟ್ ಈ ಘಟನೆ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಬಟ್ ಅವತ್ತು ಹೆಂಗೆ ಹುಟ್ಟಿತ್ತು ಸರ್ ಅದು ಹಾಡು, ನವಗ್ರಹ ಚಿತ್ರದ ಒಂದು ಗೀತೆ?
ಇಲ್ಲ, ಅದು ಹೆಂಗಾಗುತ್ತೆ ಅಂದರೆ ಯಾವುದು ಪ್ರಿಡಿಕ್ಷನ್ ಮಾಡೋದಲ್ಲ ಅದು. ಆಮೇಲೆ ನಾವು ಅದು ತಾಳೆ ಆಗುತ್ತೆ ಅಂತ ಅಷ್ಟೇ, ತಳಕು ಹಾಕ್ಕೊಳ್ಳುತ್ತೆ, ಯಾವುದಕ್ಕೆ ಎಲ್ಲಿಗೋ ಕನೆಕ್ಟ್ ಮಾಡ್ತೀವಿ ನಾವು ಅಂತ ಅನ್ಸುತ್ತೆ ನನಗೆ ಅಷ್ಟೇ. ಆಮೇಲೆ ನಾವು ಆ ಸಿನಿಮಾಗೆ ಅಂತ ಕೆಲಸ ಮಾಡಿರ್ತೀವಿ. ಆಮೇಲೆ ರೈಟರ್ ಅಂದ್ರೇ ಹೂ ಶೋಸ್ ರೈಟ್ ವೇ ಅಂತ ಅಂದ್ಕೊಳ್ಳೋದು ನಾನು. ಅಂದರೆ ಮಾರ್ಗದರ್ಶಕ, ಬರಹಗಾರ ಒಬ್ಬ ಮಾರ್ಗದರ್ಶಕ ಆಗಿರ್ತಾನೆ. ಅದು ನಾವು ನಮ್ಮ ಬರವಣಿಗೆನೇ ಒಂದು ಸಮಾಜಕ್ಕೆ ಏನೋ ಒಂದು ದರ್ಶನ ಅಂತೀವಿ. ಅಂದರೆ ಒಂದು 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 ಬರಹದಿಂದ, ಒಂದು ಹಾಡಿನಿಂದ ನಮಗೆ ಸಿಗುವ ದರ್ಶನ ಏನು, ನಮಗೆ ಸಿಗುವ ಅದರಿಂದ ಏನು ನಾವು ಕಲ್ತ್ಕೋತೀವಿ ಅಥವಾ ತಿಳ್ಕೊತೀವಿ ಅಂತ. ಹಾಗೆ ಎಷ್ಟೋ ಕೆಲವು ಸಾಲುಗಳು ಎಲ್ಲಿಂದ ಎಲ್ಲೆಲ್ಲೋ ಕನೆಕ್ಟ್ ಆಗ್ತವೆ, ಅವೆಲ್ಲ ಆಗುತ್ತಷ್ಟೆ. ನಾವಾಗ ನಾವು ಮಾಡೋದು ಏನೂ ಇಲ್ಲ, ನಮ್ಮಿಂದ ಬರೆಯಲ್ಪಡ್ತವೆ ಕೆಲವು ಹಾಡುಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.